ಹಳ್ಳದ ನೀರಲ್ಲಿ ಕೊಚ್ಚಿ ಹೋಗಿದ್ದ ರೈತ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ನಿನ್ನೆ ಹಳ್ಳದ ನೀರಲ್ಲಿ ಕೊಚ್ಚಿ ಹೋಗಿದ್ದಂತ ಶಿವಯ್ಯ ಎಂಬ ರೈತ ಸಾವನ್ನಪ್ಪಿರೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಕುಂದಗೋಳ ತಾಲೂಕಿನ ಹಂಚುನಾಳದಲ್ಲಿ ಕೊಚ್ಚಿ ಹೋಗಿದ್ದಂತ ಯುವ ರೈತ ಶಿವಯ್ಯ ಸಾವನ್ನಪ್ಪಿದ್ದಾರೆ. ನಿನ್ನೆ ರಾತ್ರಿ ಟ್ರ್ಯಾಕ್ಟರ್ನಲ್ಲಿ ಹಳ್ಳ ದಾಟುವಾಗ ಲಾಕ್ ಆಗಿದ್ರು ಮೂವರು. ಆ ಮೂವರಲ್ಲಿ ಓರ್ವ ರೈತ ಸಾವನ್ನಪ್ಪಿದ್ದು, ಮತ್ತಿಬ್ಬರು ಈಜ್ಕೊಂಡು ಪಾರಾಗಿದ್ದಾರೆ. ಕುಂದಗೋಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮೂವರು ನೀರ್ಪಾಲಾಗಿದ್ರು, ಅದರಲ್ಲಿ ಇಬ್ರು ನೀರಲ್ಲಿ ಈಜ್ಕೊಂಡು ಬದುಕೊಂಡು ಬಂದಿದ್ದಾರೆ. ಬಟ್ ಓರ್ವ ವ್ಯಕ್ತಿ ಶಿವಯ್ಯ ಅನ್ನುವಂಥ 25 ವರ್ಷದ ಯುವ ರೈತ ಸಾವನ್ನಪ್ಪಿದ್ದಾರೆ. ಧಾರವಾಡ, ಹುಬ್ಬಳ್ಳಿ ಸೇರಿದಂತೆ ಅನೇಕ ಕಡೆ ಧಾರಾಕಾರ ಮಳೆ ಆಗ್ತಾ ಇದೆ. ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಈ ಸಂದರ್ಭದಲ್ಲಿ ವೆಹಿಕಲ್ಸ್ ಚಾಲನೆ ಮಾಡ್ಕೊಂಡು ಹೋಗೋದೇ ಒಂದು ಸವಾಲಿನ ಕೆಲಸ. ಇವ್ರು ನಿನ್ನೆ ರಾತ್ರಿ ಲಾಕ್ ಆಗಿಬಿಟ್ಟಿದ್ರು ಅಲ್ಲಿ, ಅಂದರೆ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗೋ ಸಂದರ್ಭದಲ್ಲಿ ಮೂವರು ನೀರು ಪಾಲಾಗ್ತಾ ಇದ್ರೇನು, ಬಟ್ ಅವರಿಬ್ಬರಿಗೆ ಈಜು ಬಂದಿದ್ರಿಂದ ಅದೃಷ್ಟವಶಾತ್ ಬದುಕೊಂಡು ಬಂದಿದ್ದಾರೆ. ಪಾಪ ಶಿವಯ್ಯ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಾಗ್ತಾ ಇದೆ.